ಬೈರತಿ ಬಸವರಾಜಣ್ಣನಿಗೆ ನಾನು ತುಂಬ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಇವತ್ತು ಬೆಳಗ್ಗೆ ಅಣ್ಣನ ಮೀಟ್ ಆಗೋದಕ್ಕೆ ಅವ್ರ ಮನೆಗೆ ಹೋಗಿದ್ದೆ ನಾವು ಹುಟ್ಟುಹಬ್ಬದ ಪ್ರಯುಕ್ತ. ಅಣ್ಣನ ಆಶೀರ್ವಾದದಿಂದ ನಾವು ರಾಜಕೀಯ ಅಖಾಡಕ್ಕೆ ನಾವು ಇಳಿದಿದ್ದೀವಿ. ನನ್ನ ಸಪೋರ್ಟ್ ನಿನಗಿದೆ, ನೀನು ನುಗ್ಗು ಮುನ್ನುಗ್ಗು, ನಾನು ನಿನ್ನ ಜೊತೆ ಇರ್ತೀನಿ ಅಂತ ನನಗೆ ಮಾತು ಕೊಟ್ಟಿದ್ದಾರೆ. ನಾವು ಅದಕ್ಕೆ ಅದ್ರ ಸಲುವಾಗಿ ಮತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನಗೆ ಮೊದಲಿಂದನೂ ಹೆಣ್ಮಕ್ಳಿಗೆ ಅಥವಾ ಯಾರಿಗಾದ್ರೂ ಬಡವ್ರಿಗೆ ಏನಾದರೂ ಒಂದು ಮಾಡೋದು ನಮ್ಮ ಮೊದಲಿಂದ ಪದ್ಧತಿ ಇತ್ತು, ಅದನ್ನು ಮಾಡ್ಕೊಂಬಂದಿದ್ದೀನಿ. ಈ ವರ್ಷವೂ ಹೆಣ್ಮಕ್ಳಿಗೆ ಎಲ್ಲರಿಗೂ ನನ್ನ ವಾರ್ಡಿಗೆ ಸಂಬಂಧಪಟ್ಟಿರೋ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ವಿತರಣೆ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ ಸರ್.
ಯಾವುದೇ ಒಂದು ಸಮಾಜಮುಖಿ ಕಾರ್ಯಕ್ರಮ ಇರ್ಬೋದು, ಒಂದು ಯಾವುದೇ ಒಂದು ಹಬ್ಬ ಇರ್ಬೋದು, ಒಂದು ರಾಜ್ಯೋತ್ಸವ ಇರ್ಬೋದು, ಅಥವಾ ಯಾವುದೇ ಒಂದು ಕಷ್ಟ ಅಂತ ಇದ್ದರೆ ಅವ್ರ ಮನೆಗೆ ಬಾಗಿಲಿಗೆ ಹತ್ರ ಬಂದಾಗ ಪ್ರತಿಯೊಂದನ್ನು ಸ್ಪಂದಿಸುವಂಥ ವ್ಯಕ್ತಿತ್ವ ಅವರ ಒಂದು ಕುಟುಂಬಸ್ಥರು.
ಕೌನ್ಸಿಲರ್ ಇಲಾಖೆ ಎಲ್ಲ ಏರ್ಪಾಡಾಗಿದೆ. ಎಲ್ಲ ಥರನೂ ಒಳ್ಳೆ ಜಾಗದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರಿಗೆ ಜಯ ಆಗಿರೋದು ಕನ್ಫರ್ಮ್ ಆಗಿದೆ.
ಇಷ್ಟು ವರ್ಷ ಆದಮೇಲೆ ಅವ್ರಿಗೆ ಅವಕಾಶ ಬಂದಿದೆ. ಇವತ್ತು ಹುಟ್ಟುಹಬ್ಬ ಆಗಿರೋದ್ರಿಂದ ಸೀಟ್ ಕೂಡ ಇವರಿಗೆ ಕೊಡ್ತೀನಿ ಅಂತ ಇಲ್ಲಿ ಕನ್ಫರ್ಮೇಷನ್ ಆಗಿದೆ.
ಬೈರತಿ ಬಸವರಾಜ್ ಅವ್ರು ಹೇಳಿದ್ದಾರೆ, ಸೀಟ್ ಕನ್ಫರ್ಮ್ ಅಂತ ಹೇಳಿದ್ದಾರೆ. ಸೊ ನಿಮಗೆ ಇದು ಗೊತ್ತಿದೆ, ಮೊದಲಿಂದ ಗೊತ್ತಿದೆ ಅವನಿಲ್ಲ ಅಂತ ಆಕಾಂಕ್ಷಿ ಅಂತ. ಇವತ್ತು ಕನ್ಫರ್ಮು ಆಗಿದೆ. ನಿಮ್ಮೆಲ್ಲರ ಸಹಕಾರ ಇರಲಿ, ಪ್ಲಸ್ ಎಲ್ಲರ ಆಕಾಂಕ್ಷಿಯಾಗಿ ಅವನು ಬರ್ತಾ ಇದ್ದಾನೆ, ಸಮಾಜ ಸೇವೆ ಮಾಡಬೇಕು ಅಂತ ಮಾಡ್ತಾನೆ. ಸೀಟ್ ಕನ್ಫರ್ಮ್ ಆಗಿದೆ. ಎಲ್ಲರೂ ಜೊತೇಲಿದ್ದು ಅವನ್ನ ಗೆಲ್ಲಿಸ್ಬೇಕು.